ನಮಸ್ಕಾರ, ಉತ್ತರ ಕರ್ನಾಟಕ ಮಧ್ಯಾಹ್ನ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಪ್ರಿಯಾಂಕಾ ಶ್ರೀಗುರು. ಬನ್ನಿ ಕ್ವಿಕ್ ಆಗಿ ನೋಡೋಣ ಇಂದಿನ ಪ್ರಮುಖ ಸುದ್ದಿಗಳನ್ನು. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಪರದಾಟ. ಬಸ್ನ ಬಾಗಿಲಲ್ಲಿ ನಿಂತು ಪ್ರಯಾಣಿಸುತ್ತಿರುವ ವಿದ್ಯಾರ್ಥಿಗಳು. ಸಂಜೆ ವೇಳೆಯಲ್ಲಿ ತುಂಬಿ ತುಳುಕುತ್ತಿರುವ ಬಸ್, ಜೀವವನ್ನ ಕೈಯಲ್ಲಿ ಹಿಡಿದು ಬಸ್ ಪ್ರಯಾಣ ಮಾಡುತ್ತಿರುವ ವಿದ್ಯಾರ್ಥಿಗಳು. ಇನ್ನು ಸಂಜೆ ವೇಳೆ ಶಾಲಾ ಕಾಲೇಜು ಮುಗಿಸಿಕೊಂಡು ಬಂದರೂ ಕೂಡ ತಮ್ಮ ತಮ್ಮ ಗ್ರಾಮಗಳಿಗೆ ತೆರಳುವ ಕಾತರದಲ್ಲಿ ಬಸ್ನ ಬಾಗಿಲಲ್ಲೇ ನಿಂತು ವಿದ್ಯಾರ್ಥಿಗಳು ಪ್ರಯಾಣಿಸುವ ಪರಿಸ್ಥಿತಿ ಉಂಟಾಗಿದೆ. ಸರಿಯಾದ ಸಮಯಕ್ಕೆ ಬಸ್ಗಳು ಬರ್ತಿಲ್ಲ. ಇನ್ನು ವಿದ್ಯಾರ್ಥಿಗಳು ಮನೆಗೆ ಹೊರಡಲು ಬಹಳ ತಡವಾಗ್ತಿದೆ ಎನ್ನುವ ಮಾತುಗಳು ಸಹ ಕೇಳಿಬರ್ತಿವೆ. ಸಂಜೆ ವೇಳೆಯಲ್ಲಿ ಹಲವು ಹಳ್ಳಿಗಳಿಗೆ ಒಂದೇ ಬಸ್ ಇರುವ ಕಾರಣ ಒಂದೇ ಬಸ್ನಲ್ಲಿ ನೂರಾರು ಸಾರ್ವಜನಿಕರು ಸೇರಿ ಶಾಲಾ ವಿದ್ಯಾರ್ಥಿಗಳು ಪ್ರಯಾಣಿಸುತ್ತಿದ್ದಾರೆ. ಮಕ್ಕಳ ಜೀವಕ್ಕೆ ಹೆಚ್ಚು ಕಡಿಮೆ ಆದರೂ ಯಾರು ಹೊಣೆಗಾರರು ಎನ್ನುವುದು ಇಲ್ಲಿ ಸಾರ್ವಜನಿಕರ ಯಕ್ಷ ಪ್ರಶ್ನೆಯಾಗಿದೆ. ಯಲಬುರ್ಗಾ ತಾಲೂಕಿನ ತಂಬುಗುಂದಿ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ತಡೆಯುವಂತೆ ಒತ್ತಾಯಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂದೆ ಗ್ರಾಮದ ಮಹಿಳೆಯರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ಪ್ರತಿಭಟನೆ ನಡೆಸಿದ್ದಾರೆ. ಗ್ರಾಮದಲ್ಲಿ ಕುಡಿತದ ಚಟಕ್ಕೆ ಸುಮಾರು 6ಕ್ಕೂ ಹೆಚ್ಚು ಯುವಕರು ಬಲಿಯಾಗಿದ್ದಾರೆ. ಇನ್ನು ಇದನ್ನು ಖಂಡಿಸಿ ಸಂಜೀವಿನಿ ಮಹಿಳಾ ಒಕ್ಕೂಟ ಹಾಗೂ ಗ್ರಾಮದ ಮಹಿಳೆಯರು ನಮ್ಮೂರಲ್ಲಿ ಸರಾಯಿ ಮಾಡುವುದನ್ನು ಬಂದ್ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ನಮ್ಮ ಮನೆಯ ಯಜಮಾನರಿಗೆ ನಾವು ದುಡಿದು ಹಾಕಬೇಕು, ನಮಗೆ ದುಡಿದು ಹಾಕುವುದು ಅಸಾಧ್ಯದ ಮಾತಾಗಿದೆ. ಹೀಗೆ ಮನೆಗೆ 1 ರೂಪಾಯಿ ಕೂಡ ಆದಾಯ ಇಲ್ಲ. ಮನೆಯಲ್ಲಿರುವ ಅಕ್ಕಿ, ಬ್ಯಾಳಿ, ಬಂಗಾರ, ಬೆಳ್ಳಿ ಯಾವುದೇ ವಸ್ತು ಉಳಿಯುವುದಿಲ್ಲ. ಗ್ರಾಮದ ಮಹಿಳೆಯರೆಲ್ಲರೂ ಸೇರಿ ಇದರ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ನಮ್ಮ ಗ್ರಾಮವನ್ನು ಸರಾಯಿ ಮುಕ್ತ ಗ್ರಾಮವನ್ನು ಮಾಡಬೇಕು, ಅಲ್ಲಿಯವರೆಗೆ ನಾವು ಹೋರಾಟವನ್ನು ನಿಲ್ಲಿಸುವುದಿಲ್ಲ ಎಂದು ಮಹಿಳೆಯರು ಹೇಳಿದ್ದಾರೆ. ಇದೇ ವೇಳೆ ತಾಲೂಕಿನ ಎಲ್ಲ ಅಧಿಕಾರಿಗಳು ಪ್ರತಿಭಟನೆ ಸ್ಥಳಕ್ಕೆ ಆಗಮಿಸಿದ್ರು, ಪ್ರತಿಭಟಕರ ಮನವೊಲಿಸಿದ್ರು. ಇನ್ನು ತಾಲೂಕು ಪಂಚಾಯಿತಿ ನಿರ್ವಾಹಕ ಅಧಿಕಾರಿ ನೀಲಗಂಗಾ ಅವರಿಗೆ ಮನವಿ ಸಲ್ಲಿಸಿದ್ರು. ಮನವಿ ಸಲ್ಲಿಸಿದ ಬಳಿಕ ಮಾತನಾಡಿ, ನಮ್ಮ ತಂಬುಗುಂದಿ ಗ್ರಾಮವನ್ನು ಸರಾಯಿ ಮುಕ್ತ ಗ್ರಾಮವನ್ನು ಮಾಡ್ತೇವೆ, ಯಾರಾದರೂ ಸರಾಯಿ ಮಾರಾಟ ಮಾಡಿದರೆ ಅವರಿಗೆ ತಕ್ಕ ಪಾಠ ಕಲಿಸ್ತೇವೆ ಎಂದು ಅವರು ಹೇಳಿದ್ದಾರೆ.
ಮಾಡಿಸ್ತಾರ, ನಾಳೆ ಅಥವಾ ನಾಡ್ದು 2 ದಿನದೊಳಗೆ ಹಾಕ್ತಾರ. ಆಗಕ್ಕೆಲ್ಲ ಇದು ಮಾಡ್ಯಾರ. ಇವತ್ತೇನು ಈ ಒಂದು ಹೋರಾಟದಲ್ಲಿ ನೀವು ಸ್ವಲ್ಪ ನೋಡ್ತೀರಿ, ನಿಮ್ ಜವಾಬ್ದಾರಿ.
ಮಾಹಿತಿ ಕೊಡ್ತಿರ್ತೀರಿ ಅಂದ್ರೆ ಅಷ್ಟು ಇಫೆಕ್ಟಿವ್ ಆಗಿ ಬಂದಾಗ್ತದೆ. ಇಷ್ಟೇ, ಇದ್ರ ಬಿಟ್ರೆ ಇನ್ನೇನಿಲ್ಲ. ನೀವು ಟೈಟ್ ಇದ್ರೆ ಹೆಣ್ಮಕ್ಳು ಮನ್ಯಾಗ ಊಟ ಕೊಡ್ಲಿಲ್ಲ ಅಂದ್ರೆ ಎಲ್ಲ ಸರಿ ಆಗ್ತಾರ ಅವ್ರು. ಹಾ ಹಾ, ದಾಬ ಎಲ್ಲಿರ್ತಾವ ದಾಬ ಎಲ್ಲ ನೀವು ಕುಡಿತೀರಿ, ರೊಕ್ಕ ಕೊಡ್ತೀರಿ ಅವ್ರಿಗೆ.
ತೀರ್ಕೊಂಡಿದ್ರು, ಹೌದಾ? ಅವಾಗಿಂದ ನೋಡತೀನಿ ಆಯಮ್ಮ ಅಮ್ಮ ಅವ್ರ ಇದು ಭೀಮ್ಶಾ ಅಂತ ಒಂದ್ ಹುಡುಗ ಮತ್ತು ಯಲ್ಲನ್ ಗೌಡ ಅಂತ ತೀರ್ಕೊಂಡದ್ದು ಬ್ಯಾನರ್ ಹಿಡ್ಕೊಂಡಿದ್ರಿ. ಯಾರು ತೀರ್ಕೊಂಡಾಗ ಅಳ್ತಾರ ಅಂದಾಗ ಒಂದ್ಸಲ ಅವ್ರ ಕಣ್ಣಾಗ ನೀರ್ ಬರತ್ತವು. ಅಂದ್ರೆ ಇಲ್ಲಿ ಎಷ್ಟೋ ಜನ ಮಕ್ಕಳು ಇದೀರಿ, ಅವ್ರ ಯಾರಿಗೂ ತಾಯಿದು ಕಣ್ಣೀರ್ ಕಾಣೋದಿಲ್ಲ, ಹೌದಲ್ರಿ? ಇದು ಬರೀ ಒಂದು ಯಾವ್ದೋ ಒಂದು ಅಧಿಕಾರಿದದನೋ ಅಥವಾ ಯಾವ ಒಂದ್ ಇಲಾಖೆದಲ್ರಿ ಕೆಲಸ ಇದು. ಎಕ್ಸೈಸ್ ಈಗೇನು ಕುಡಿಯೋದ್ ನಿಲ್ಸೋದು ಅಂದ್ರೆ ಬರೀ ಎಕ್ಸೈಸ್ ಒಂದೇ ಅಂತೀರಿ. ಇಲ್ಲೆಲ್ಲರೂ ನಾವು ಎಕ್ಸೈಸ್ ಅವ್ರು ಒಬ್ರೇ ಬಂದಿಲ್ಲ, ಎಲ್ಲರೂ ಬಂದಿದೀವಿ, ಹೌದ್ರಿ? ಇಡೀ ತಾಲೂಕು ಆಡಳಿತನೇ ಇಲ್ಲಿ ಬಂದೈತಿ ಅಂತಂದ್ರೆ ನಿಮಗ್ ಸಪೋರ್ಟ್ ಮಾಡಕ್ಕೆ ಬಂದೀವಿ ನಾವು. ನೀವು ನಮಗ್ ನೀವೇ ಹೇಳಿದ್ರಿ, ಇದು ಒಂದು ಬರೀ ಯಾವ್ದೋ ಒಂದು ಇಲಾಖೆ ಕೆಲಸ ಅಲ್ಲ, ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಅಂದ್ರೆ ನಮ್ ಸಾಮಾಜಿಕ ಜವಾಬ್ದಾರಿ. ಈಗ ಅವ್ರ ಮನೆ ಯಾರ್ದೋ ಅವ್ರು ಗೌಡ್ತಿ ಮನ್ಯಾಗ ತೀರ್ಕೊಂಡಾರ, ಪಾಟೀಲರ್ ಮನ್ಯಾಗ, ಇವ್ರ ಭೀಮ್ಶಾ ಅವ್ರು ಹರಿದಾಸ್ರ ಮನ್ಯಾಗ, ಅವ್ರ ಮನೆಗ್ ಸತ್ತಾರ ಅಂತ ನೋಡೋದಲ್ಲ. ಎಲ್ಲರೂ ನೀವು ಸೇರಿ ಬಂದಿರಿ ಅಂದ್ರೆ ನಿಮಗೂ ಒಂದ್ ಕಳ್ಕಳಿಯಿಂದನೇ ಬಂದಿರಿ. ನಿಮ್ ಜೊತೆ ನಾವ್ ಯಾವತ್ತೂ ಇರ್ತೀವಿ. ಹೇಳಿದ್ರಲ್ಲ, ನಮ್ದು ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು ಹೇಳಿದ್ರು, ಮತ್ತೆ ಶಾಗೋಟಿ ಅವ್ರು ಹೇಳಿದ್ರು, ನೀವು ಯಾರು ಅಧಿಕಾರಿಗಳು ಎಲ್ಲರೂ ಜೊತೆಗಿದ್ದೀವಿ ಅಂತ ಹೇಳಿದಾರ. ಹಂಗಾಗಿ ಪ್ರತಿಯೊಬ್ರು ಇಲ್ಲೇನ್ ಎಷ್ಟು ಜನ ಬಂದಿದ್ದೀರಿ, ಆಲ್ಮೋಸ್ಟ್ ಊರಿಂದ ಅರ್ಧ ಜನ ಇಲ್ಲಿ ಇದೀರ ಅಂತ ಅನಿಸ್ತೈತಿ. ಇನ್ನು ಉಳಿದವ್ರಿಗೂ ನೀವು ಹೋಗಿ ಹೇಳ್ಬೋದು. ಆ ಅಮ್ಮನೂ ಹೇಳಿದ್ರು, ನಂದೆಲ್ಲಾನು ಕಳ್ಕೊಂಡಿನಿ, ಹೌದಲ್ರಿ? ನಿಮ್ದೆಲ್ಲ ಕಳ್ಕೊಂಡು ಇನ್ನೂನು ಎದಕ್ಕಿದ್ದೀರಿ ಅಂದ್ರೆ ನನ್ ಮಗ ಇವತ್ತಾದ್ರೂ ಸುಧಾರಿಸ್ತಾನೇನೋ, ನಾಳೆ ಆದ್ರೂ ಸುಧಾರಿಸ್ತಾನೇನೋ, ನಿಮ್ ಮಗ ಇಲ್ಲೆಲ್ಲೋ ನಿಂತ್ ಕೇಳ್ತಿದ್ನಂದ್ರ ಅವನಿಗೂ ನಿಮ್ದು ನೋವು ಗೊತ್ತಾಗಿರ್ತೈತೆ. ಸ್ವಲ್ಪ ನೀವೆಲ್ಲ.
ವಾಹನ ಸವಾರರು ಪೊಲೀಸರೆಂದ್ರೆ ಭಯ ಪಡ್ತಾರೆ. ರಸ್ತೆಯಲ್ಲಿ ತಡೆದು ದಾಖಲಾತಿ ಪರಿಶೀಲನೆ ಮಾಡ್ತಾರೆ. ಇನ್ನು ಹೆಲ್ಮೆಟ್ ಧರಿಸದಿದ್ರೆ ದಂಡ ಹಾಕ್ತಾರೆ ಎಂಬ ಭಾವನೆ ಸವಾರರಲ್ಲಿ ಸಹಜವಾಗಿ ಇರುತ್ತೆ. ಆದರೆ ಕುಕನೂರು ತಾಲೂಕಿನ ಬೇವೂರು ಪೊಲೀಸ್ ಠಾಣೆಯ ನೂತನ ಪಿಎಸ್ಐ ಎಸ್ಪಿ ನಾಯಕ್ ಅವರು ವಾಹನ ಸವಾರರಿಗೆ ಹೆಲ್ಮೆಟ್ ಧರಿಸಲು ಹೂಕೊಟ್ಟು ವಿಶೇಷ ಜಾಗೃತಿ ಮೂಡಿಸಿದ್ದಾರೆ. ಬೇವೂರು ಪೊಲೀಸ್ ಠಾಣೆ ವ್ಯಾಪ್ತಿಯ ಗ್ರಾಮದಲ್ಲಿ ಹೆಲ್ಮೆಟ್ ಬಳಕೆ ಕುರಿತು ಸಾರ್ವಜನಿಕರ ಜೀವರಕ್ಷಣೆ ಪೊಲೀಸರ ಆದ್ಯತೆ ಉದ್ದೇಶದಿಂದ ದ್ವಿಚಕ್ರ ವಾಹನ ಸವಾರರಿಗೆ ಪಿಎಸ್ಐ ಬೇವೂರು ಠಾಣೆರವರು ಜಾಗೃತಿ ಮೂಡಿಸಿ ಸವಾರರ ಹಾಗೂ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇನ್ನು ಅಧಿಕಾರ ವಹಿಸಿಕೊಂಡ ಕೆಲವೇ ದಿನಗಳ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕುವುದು, ಅಕ್ರಮ ಮರಳು ಸಾಗಾಟಣೆ ತಡೆಯುವುದು, ಇಸ್ಪೇಟ್ ಮಟ್ಕಾ ದಂಧೆ ನಿಯಂತ್ರಿಸಲು ಸೂಕ್ತ ಕ್ರಮ ಕೈಗೊಂಡಿದ್ದಾರೆ. ಅದರ ಜೊತೆಗೆ ಹೆಲ್ಮೆಟ್ ಧರಿಸದೆ ಅಡ್ಡಾದಿಡ್ಡಿಯಾಗಿ ಚಲಾಯಿಸುವ ದ್ವಿಚಕ್ರ ವಾಹನ ಸವಾರರಿಗೆ ಹೂಕೊಟ್ಟು ರಸ್ತೆ ನಿಯಮಗಳನ್ನು ಸರಿಯಾಗಿ ಪಾಲನೆ ಮಾಡಲು ತಿಳಿಸಿದ್ದಾರೆ.
ಇವತ್ತಾದ್ರೂ ಕೂಡ ಸಾಮಾನ್ಯವಾಗಿ ಏನ್ ಅನ್ಕೋತೀವಿ ಅಂತ ಹೇಳಿದ್ರೆ, ಪೊಲೀಸರು ಫೈನ್ ಹಾಕ್ತಾರ ಅಂತ ಹೇಳಿ.
ಫೈನ್ ಹಾಕುವ ಉದ್ದೇಶ ನಮ್ದು ಅಲ್ಲ, ನಿಮ್ಮ ಸುರಕ್ಷತೆ ನಮ್ಮ ಆದ್ಯ ಕರ್ತವ್ಯ, ಆಯ್ತಾ? ಬಹಳಷ್ಟು ಜನರಿಗೆ ಏನಂತ ಹೇಳಿದ್ರೆ, ಇಲ್ಲಿ ಹಳ್ಳಿಯಲ್ಲಿರುವಂತ ಜನ ನಾವೆಲ್ಲ, ಈ ಹಳ್ಳಿಯಲ್ಲಿರುವಂತ ಜನರಿಗೆ ನಮಗೆ ಈ ಹೆಲ್ಮೆಟ್ ಬಗ್ಗೆ ಜಾಗೃತಿ ಇಲ್ಲ. ಹೆಲ್ಮೆಟ್ ಬಗ್ಗೆ ನಮಗೆ ಜಾಗೃತಿ ಇಲ್ಲ. ಈ ಹೆಲ್ಮೆಟ್ ಬಗ್ಗೆ ಜಾಗೃತಿ ಮೂಡಿಸೋದ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ರಸ್ತೆಯಲ್ಲಿ ಹೋಗುವಾಗ ಹೆಲ್ಮೆಟ್ ಅನ್ನ ಹಾಕ್ತಾ ಇಲ್ಲ. ಹೆಲ್ಮೆಟ್ ಅನ್ನ ಹಾಕೋದ್ರಿಂದ ನಮ್ಮ ಜೀವ ಸುರಕ್ಷಿತವಾಗಿರುತ್ತೆ. ಮಾನವ ದೇಹದ ಅತ್ಯಂತ ಅಮೂಲ್ಯವಾದ ಭಾಗ ಯಾವ್ದು ಅಂತ ಹೇಳಿದ್ರೆ ನಮ್ಮ ತಲೆಬುರುಡೆ. ನಮ್ಮ ತಲೆಬುರುಡೆಗೆ ನಾವು ಹೆಲ್ಮೆಟ್ ಅನ್ನ ಹಾಕೊಂಡ್ರೆ ನಾವೆಲ್ಲಾದ್ರೂ ಕೂಡ ಬಿದ್ದಾಗ ಏನಾದ್ರೂ ಕೂಡ ಕೈ ಮುರಿದ್ರೆ, ಕಾಲ್ ಮುರಿದ್ರೆ ಡಾಕ್ಟರ್ನ ಜೋಡಿಸ್ಲಿಕ್ಕೆ ಅವಕಾಶ ಇದೆ. ಆದ್ರೆ ಮನುಷ್ಯನ ಭಾಗದ ತಲೆಬುರುಡೆಗೆ ಏನಾದ್ರೂ ಕೂಡ ಏಟ್ ಬಿದ್ರೆ ಮನುಷ್ಯ ಬದುಕೋದಿಲ್ಲ. ಬದುಕ್ತಾನ ಮನುಷ್ಯ? ಮನುಷ್ಯ ಬದುಕೋದಿಲ್ಲ. ನೋಡಿ, ನಾವು ಒಂದು 50,000 ಒಂದು ಮೊಬೈಲ್ ತಗೊಂಡಿದೀವಿ, ಆಯ್ತಾ? ಒಂದು ಮೊಬೈಲ್ ತಗೊಂಡಿದೀವಿ. ಈ ಮೊಬೈಲ್ಗೆ ನಾವು ಸ್ಕ್ರೀನ್ ಗಾರ್ಡ್ ಅಂತ ಹಾಕ್ಸಿದೀವಿ. ಹಾಕ್ಸಿದೇವ ಇಲ್ಲ? ಹಾಕ್ಸಿದೀವಿ. ಇದನ್ನ 1,000 2,000 ನಾವು ಖರ್ಚು ಮಾಡಿ ಇದಕ್ಕೆ ಸ್ಕ್ರೀನ್ ಗಾರ್ಡ್ ಅನ್ನ ಹಾಕ್ಸ್ತೀವಿ. ಆದ್ರೆ ನಮ್ ತಲೆಗೆ ನಾವು ಗಾರ್ಡ್ ಅನ್ನ ಹಾಕೋದಿಲ್ಲ, ಹೆಲ್ಮೆಟ್ ಅನ್ನ ಹಾಕೋದಿಲ್ಲ. ಹಾಕ್ತೀವಾ?
ನಗರದ 10 ಕಿಲೋಮೀಟರ್ ದೂರದ ಕಲಬುರಗಿ ಅಫಜಲ್ಪುರ್ ನಡುವಿನ ರಾಷ್ಟ್ರೀಯ ಹೆದ್ದಾರಿ ಮಾದರಿ ರಸ್ತೆಯಲ್ಲಿ ಗುರುವಾರ ಅಂದರೆ ಡಿಸೆಂಬರ್ 11ರ ಸಂಜೆ ಸಾರಿಗೆ ಸಂಸ್ಥೆಯ ಬಸ್ ಹಾಗೂ ಜೀಪ್ ನಡುವೆ ಸಂಭವಿಸಿದ ಅಪಘಾತದಲ್ಲಿ ಮೂವರು ಸಾವನ್ನಪ್ಪಿ ಮೂವರು ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ನಡೆದಿದೆ. ಕಲಬುರಗಿಯಿಂದ ಅಫಜಲ್ಪುರಕ್ಕೆ ಹೊರಟಿದ್ದ ಬಸ್ ಹಾಗೂ ಅಫಜಲ್ಪುರದಿಂದ ಕಲಬುರಗಿಗೆ ಬರ್ತಿದ್ದ ಜೀಪ್ ನಡುವೆ ಅಪಘಾತ ಸಂಭವಿಸಿದ್ದು, ಅಪಘಾತದಲ್ಲಿ ಜೀಪ್ ನಜ್ಜು ಗುಜ್ಜಾಗಿದೆ. ಜೀಪ್ನಲ್ಲಿದ್ದ ಚಂದ್ರಕಾಂತ್ ಚಿತ್ತಾಪುರ್, ಸುಲೋಚನಾ ಚಂದ್ರಕಾಂತ್ ಚಿತ್ತಾಪುರ್ ಹಾಗೂ ವಿಟ್ಟು ಸಾಬ್ ರಸೂಲ್ ಪಟೇಲ್ ಎನ್ನುವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮೃತರು ಅಫಜಲ್ಪುರ್ ತಾಲೂಕಿನ ತಲ್ಲೋಣಿ ಗ್ರಾಮದವರಾಗಿದ್ದಾರೆ. ಚಂದ್ರಕಾಂತ್ ಹಾಗೂ ಸುಲೋಚನಾ ದಂಪತಿಗಳಾಗಿದ್ದಾರೆ. ಇನ್ನು ಬಸ್ನಲ್ಲಿದ್ದ ಗುರುದೇವಿ ವಿಜಯಲಕ್ಷ್ಮಿ ಹಾಗೂ ಚಂಚಲಪ್ಪ ಎನ್ನುವರು ಕೂಡ ಗಾಯಗೊಂಡಿದ್ದಾರೆ. ಇವರನ್ನ ಚಿಕಿತ್ಸೆಗಾಗಿ ಕಲಬುರಗಿ ನಗರದ ಖಾಸಗಿ ಆಸ್ಪತ್ರೆಗೆ ಸೇರಿಸಲಾಗಿದೆ. ಘಟನಾ ಸ್ಥಳಕ್ಕೆ ಕಲಬುರಗಿ ಮಹಾನಗರ ಸಂಚಾರ ವಿಭಾಗದ ಎಸಿಪಿ ಸುಧಾ ಆದಿ, ಇನ್ಸ್ಪೆಕ್ಟರ್ ಶಕೀಲ್ ಅಂಗಡಿ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡು 7 ಜನ ಗಂಭೀರವಾಗಿ ಗಾಯಗೊಂಡ ಘಟನೆ ಗಂಗಾವತಿ ತಾಲೂಕಿನ ಹೆಬ್ಬಾಳ ಗ್ರಾಮದಲ್ಲಿ ನಡೆದಿದೆ. ಅವಘಡದಲ್ಲಿ ಗಾಯಗೊಂಡವರನ್ನ ರಾಜ 38 ವರ್ಷದವರು, ಸುರೇಶ್ 35 ವರ್ಷ, ದುರ್ಗುಪ್ಪ 27 ವರ್ಷ, ಹುಸೇನಮ್ಮ 40 ವರ್ಷ, ನಾಗರಾಜ್ 18 ವರ್ಷ, ದುರ್ಗಮ್ಮ 17 ವರ್ಷ, ವಿಷ್ಣು 16 ವರ್ಷ, ಶ್ರೀಕಾಂತ್ 22 ವರ್ಷ ಎಂದು ಗುರುತಿಸಲಾಗಿದೆ. ಇನ್ನು ಗಾಯಾಳುಗಳನ್ನು ಗಂಗಾವತಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಗಾಯಾಳುಗಳ ಸ್ಥಿತಿ ಕಂಡು ಕುಟುಂಬಸ್ಥರು ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಹುಸೇನಮ್ಮ ಮನೆಯಲ್ಲಿ ಹೊಸದಾಗಿ ಸಿಲಿಂಡರ್ ತೆಗೆದುಕೊಂಡಿದ್ರು. ಬೆಳಗ್ಗೆ ಆನ್ ಮಾಡುವಾಗ ಸ್ಫೋಟಗೊಂಡಿದೆ ಎಂದು ತಿಳಿದು ಬಂದಿದೆ. ಇನ್ನು ಸ್ಫೋಟದ ತೀವ್ರತೆಗೆ ಇಡೀ ಮನೆ ನೆಲಸಮವಾಗಿದೆ. ಅಲ್ಲದೆ ಅಕ್ಕಪಕ್ಕದ ಮನೆಗಳ ಗೋಡೆಗಳು ಬಿರುಕು ಬಿಟ್ಟಿವೆ. ಮನೆಯ ಅಕ್ಕಪಕ್ಕ ನಿಂತವರಿಗೂ ಕೂಡ ಸುಟ್ಟ ಗಾಯಗಳಾಗಿವೆ. ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಮಾಜಿ ಸಚಿವ ಎಚ್ಎಂ ರೇವಣ್ಣ ಪುತ್ರನ ಕಾರು ಡಿಕ್ಕಿ ಹೊಡೆದು ಬೈಕ್ ಸವಾರ ಸಾವನ್ನಪ್ಪಿದ ಘಟನೆ ಮಾಗಡಿ ತಾಲೂಕಿನ ಗುಡೆಮಾರನಹಳ್ಳಿ ಬಳಿ ನಡೆದಿದೆ. ರೇವಣ್ಣ ಪುತ್ರ ಶಶಾಂಕ್ ಫಾರ್ಚುನರ್ ಕಾರ್ ಬೈಕ್ಗೆ ಡಿಕ್ಕಿ ಹೊಡೆದು ಸವಾರ ರಾಜೇಶ್ 23 ವರ್ಷದವರಾಗಿದ್ದು ಇವರು ಸಾವನ್ನಪ್ಪಿದ್ದಾರೆ. ಮಾಗಡಿ ತಾಲೂಕಿನ ಗುಡೆಮಾರನಹಳ್ಳಿ ಟೋಲ್ 100 ಮೀಟರ್ ಬಳಿ ಕಾರು ಗುದ್ದಿದೆ. ಇನ್ನು ಗುರುವಾರ ರಾತ್ರಿ 10:30 ಸುಮಾರಿಗೆ ಅಪಘಾತ ಎಸಗಿದ ಬಳಿಕ ಶಶಾಂಕ್ ಕಾರಿನೊಂದಿಗೆ ಪರಾರಿಯಾಗಿದ್ರು. ಈ ವಿಚಾರ ತಿಳಿದ ಸ್ಥಳೀಯರು 5 ಕಿಲೋಮೀಟರ್ ಹಿಂಬಾಲಿಸಿ ಸನ್ಫ್ಲವರ್ ಫ್ಯಾಕ್ಟರಿ ಬಳಿ ಅಡ್ಡಗಟ್ಟಿ ಕಾರನ್ನ ತಡೆದು ನಿಲ್ಲಿಸಿದ್ದಾರೆ. ಇನ್ನು ಕಾರಿನಿಂದ ಇಳಿದ ಬಳಿಕ ಶಶಾಂಕ್ ನಾನು ಯಾರು ಗೊತ್ತಾ, ಎಚ್ಎಂ ರೇವಣ್ಣ ಪುತ್ರ ಎಂದು ಆವಾಜ್ ಹಾಕಿದ್ದಾರೆ. ನಂತರ ಕಾರನ್ನ ಬದಿಯಲ್ಲಿ ನಿಲ್ಲಿಸ್ತೇನೆಂದು ಹೇಳಿ ಶಶಾಂಕ್ ಅವರು ಪರಾರಿಯಾಗಿದ್ದಾರೆ. ಕಾರ್ನಲ್ಲಿ ರೇವಣ್ಣ ಕುಟುಂಬಸ್ಥರು ಇದ್ದ ಬಗ್ಗೆ ಸ್ಥಳೀಯರು ಕೂಡ ಮಾಹಿತಿ ನೀಡಿದ್ದಾರೆ. ಹಿಟ್ ಅಂಡ್ ರನ್ ವಿಚಾರ ದೊಡ್ಡದಾಗ್ತಿದ್ದಂತೆ ತಡರಾತ್ರಿ ಫಾರ್ಚುನರ್ ಕಾರನ್ನ ಕುದೂರು ಪೊಲೀಸ್ ಠಾಣೆಗೆ ತರಲಾಗಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಿಂದ ಕೇವಲ ಕೂಗಳತೆ ದೂರದಲ್ಲಿರುವ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಪ್ರಸಿದ್ಧ ಕೃಷ್ಣರಾಜಸಾಗರ ಡ್ಯಾಂನಲ್ಲಿ ತೀವ್ರ ಅವ್ಯವಸ್ಥೆ ಆವರಿಸಿಕೊಂಡಿದೆ. ಇದರಿಂದ ಪ್ರವಾಸಿಗರು ಸರ್ಕಾರ ಹಾಗೂ ಆಡಳಿತ ವ್ಯವಸ್ಥೆ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯದ ಪ್ರಮುಖ ಪ್ರವಾಸಿ ತಾಣವಾಗಿರುವ ಕೆಆರ್ಎಸ್ ಡ್ಯಾಂಗೆ ದಿನನಿತ್ಯ ಸಾವಿರಾರು ಮಂದಿ ಭೇಟಿ ನೀಡುತ್ತಿದ್ದು, ಅಗತ್ಯ ಸೌಲಭ್ಯಗಳ ಕೊರತೆಯಿಂದ ಜನರು ತೀವ್ರ ಅಸಮಾಧಾನ ಹೊರಹಾಕ್ತಿದ್ದಾರೆ. ಡ್ಯಾಂ ಆವರಣದಲ್ಲಿ ಮೆಟ್ಟಿಲುಗಳು ಕಿತ್ತು ಬೀಳುವ ಸ್ಥಿತಿಯಲ್ಲಿದ್ದು ಅಪಾಯದ ಆತಂಕ ಹೆಚ್ಚಾಗಿದೆ. ಪ್ರವಾಸಿಗರ ಪ್ರಮುಖ ಆಕರ್ಷಣೆ ಇರುವ ಸಂಗೀತಮಯ ನೀರಿನ ಕಾರಂಜಿಗಳು ದುರಸ್ತಿ ಇಲ್ಲದೆ ಕೆಟ್ಟು ನಿಂತಿವೆ. ರಾತ್ರಿಯ ವೇಳೆಯಲ್ಲಿ ಅಗತ್ಯವಿರುವ ವಿದ್ಯುತ್ ವ್ಯವಸ್ಥೆ ಕೂಡ ಸಮರ್ಪಕವಾಗಿಲ್ಲ. ಎಲ್ಲೆಂದರಲ್ಲೇ ಪ್ಲಾಸ್ಟಿಕ್ ತ್ಯಾಜ್ಯಗಳು ಹರಡಿಕೊಂಡಿದ್ದು ಸ್ವಚ್ಛತೆ ಎಂಬುದು ಕೇವಲ ಬೋರ್ಡಿನಲ್ಲಷ್ಟೇ ಸೀಮಿತವಾಗಿದೆ ಎಂದು ಪ್ರವಾಸಿಗರು ಆರೋಪ ಮಾಡಿದ್ದಾರೆ. ಇನ್ನು ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಕುಟುಂಬ ಸಮೇತ ಪ್ರವಾಸಿಗರು ಅಲ್ಲದೆ ದೇಶ ವಿದೇಶಗಳಿಂದ ಬರುವ ಅತಿಥಿಗಳು ಪ್ರತಿದಿನ ಈ ತಾಣಕ್ಕೆ ಭೇಟಿ ನೀಡ್ತಾರೆ. ಆದರೆ ಇದರ ಪ್ರವೇಶಕ್ಕೆ ₹100 ಟಿಕೆಟ್ ಪಾವತಿಸಿದ್ರೂ ಯಾವುದೇ ಮೂಲಭೂತ ಸೌಲಭ್ಯಗಳು ಲಭ್ಯವಾಗ್ತಿಲ್ಲ. 100 ರೂಪಾಯಿ ಕೊಟ್ಟು ಒಳಗೆ ಪ್ರವೇಶಿಸಿದ್ದೇವೆ, ಆದರೆ ಕುಳಿತುಕೊಳ್ಳಲು ಸರಿಯಾದ ಆಸನಗಳಿಲ್ಲ. ಶೌಚಾಲಯಗಳ ಸ್ಥಿತಿ ದಯನೀಯವಾಗಿದೆ. ಬೆಳಕು ನೀರು ವ್ಯವಸ್ಥೆ ಕೂಡ ಅವ್ಯವಸ್ಥೆವಾಗಿದೆ ಎಂದು ಪ್ರವಾಸಿಗರು ಕಿಡಿಕಾರಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣ ಜಗ್ಜಾಹೀರಾಗಿದೆ. ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ ರಾಜಾತಿಥ್ಯ ಪ್ರಕರಣದಿಂದ ಹಿಡಿದು ಇತ್ತೀಚೆಗೆ ಖೈದಿಗಳು ಹಾಗೂ ಉಗ್ರರಿಗೂ ರಾಜಾತಿಥ್ಯ ನೀಡಲಾಗ್ತಿದೆ ಎನ್ನುವ ವಿಚಾರ ಎಲ್ಲರಿಗೂ ಗೊತ್ತಿದೆ. ಇದೀಗ ಕಾರಾಗೃಹ ಇಲಾಖೆಯ ನೂತನ ಡಿಜಿಪಿಯಾಗಿ ಖಡಕ್ ಅಧಿಕಾರಿ ಅಲೋಕ್ ಕುಮಾರ್ ಅಧಿಕಾರ ವಹಿಸಿಕೊಂಡಿದ್ದು, ಪರಪ್ಪನ ಅಗ್ರಹಾರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡು ಬೆವರಿಳಿಸಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರಾಗೃಹ ಇಲಾಖೆಯ ಡಿಜಿಪಿಯಾಗಿ ನೇಮಕಗೊಂಡಿರುವ ಅಲೋಕ್ ಕುಮಾರ್ ಅಧಿಕಾರ ವಹಿಸಿಕೊಂಡ ಮೊದಲ ದಿನವೇ ಅಧಿಕಾರಿಗಳ ಚಳಿ ಬಿಡಿಸಿದ್ದಾರೆ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಹಲವು ರಾಜಾತಿಥ್ಯ ವಿಡಿಯೋಗಳು ವೈರಲ್ ಆಗಿವೆ. ಯಾವಾಗಾಯಿತು ಅನ್ನೋದರ ಜೊತೆಗೆ ವೈರಲ್ ಮಾಡಿದ್ದು ಯಾರು ಅಂತ ಗೊತ್ತಾಗಬೇಕು ಎಂದು ಖಡಕ್ ಆಗಿ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ರಾಜಾತಿಥ್ಯ ಹಿಂದೆ ಯಾವ ಅಧಿಕಾರಿ ಸಿಬ್ಬಂದಿ ಭಾಗಿಯಾಗಿದ್ದಾರೆ ಅನ್ನೋ ರಿಪೋರ್ಟ್ ಬೇಕು. ಸುಮ್ಮನೆ ತನಿಖಾ ಆಗ್ತಾ ಇದೆ, ವಿಚಾರಣೆ ಆಗ್ತಾ ಇದೆ ಅನ್ನೋದು ಬೇಡ ಅಂತ ಒಂದು ವರ್ಷದಲ್ಲಿ ದಾಖಲಾದ ಕೇಸುಗಳು ತನಿಖಾ ಹಂತದ ಬಗ್ಗೆ ಡಿಜಿಪಿ ಅಲೋಕ್ ಕುಮಾರ್ ವರದಿ ಕೇಳಿದ್ದಾರೆ.
ಚಾಲಕನ ನಿಯಂತ್ರಣ ತಪ್ಪಿದ ಖಾಸಗಿ ಪ್ರಯಾಣಿಕ ಬಸ್ ಆಳವಾದ ಕಂದಕಕ್ಕೆ ಉರುಳಿದ್ದ ಪರಿಣಾಮ ಕನಿಷ್ಠ 10 ಮಂದಿ ಸಾವನ್ನಪ್ಪಿರುವ ಘಟನೆ ಆಂಧ್ರಪ್ರದೇಶದಲ್ಲಿ ನಡೆದಿದೆ. ಆಂಧ್ರಪ್ರದೇಶದ ಅಲ್ಲೂರಿ ಸೀತಾರಾಮನ್ ರಾಜು ಜಿಲ್ಲೆಯಲ್ಲಿ ನಿನ್ನೆ ತಡರಾತ್ರಿ ಚಿತ್ತೂರು ಮರ್ದಮಲ್ಲಿ ಘಾಟ್ ರಸ್ತೆಯಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಖಾಸಗಿ ಪ್ರಯಾಣಿಕ ಬಸ್ ನಿಯಂತ್ರಣ ತಪ್ಪಿ ಆಳವಾದ ಕಂದಕಕ್ಕೆ ಉರುಳಿಬಿದ್ದು ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. 10 ಪ್ರಯಾಣಿಕರು ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ ಹಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಬಸ್ನಲ್ಲಿ ಒಟ್ಟು 37 ಪ್ರಯಾಣಿಕರಿದ್ದರು. ಬಸ್ ತೆಲಂಗಾಣದ ಭದ್ರಾಚಲಂನಿಂದ ಅನ್ನವರಂವರೆಗೆ ಪ್ರಯಾಣಿಸುತ್ತಿತ್ತು ಎಂದು ತಿಳಿದು ಬಂದಿದೆ. ಚಿಂತೂರು ಮತ್ತು ಭದ್ರಾಚಲಂ ನಡುವಿನ ಘಾಟ್ ರಸ್ತೆಯಲ್ಲಿ ಶುಕ್ರವಾರ ಬೆಳಗ್ಗೆ ಈ ಘಟನೆ ನಡೆದಿದೆ. ಘಟನೆಯ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಪೊಲೀಸ್ ತಂಡ ಅಪಘಾತ ಸ್ಥಳಕ್ಕೆ ಧಾವಿಸಿತು. ಹಲವಾರು ಪ್ರಯಾಣಿಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇನ್ನು ಗಾಯಾಳುಗಳು ಭದ್ರಾಚಲಂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ಪಡೆಯುತ್ತಿದ್ದಾರೆ ಎಂದು ಎಎಸ್ಆರ್ ಜಿಲ್ಲಾಧಿಕಾರಿ ದಿನೇಶ್ ಕುಮಾರ್ ತಿಳಿಸಿದ್ದಾರೆ. ಇನ್ನು ಅಪಘಾತದಲ್ಲಿ ಸಂಭವಿಸಿದ ಜೀವಹಾನಿಗೆ ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ದುಃಖ ವ್ಯಕ್ತಪಡಿಸಿದ್ದಾರೆ. ಗಾಯಾಳುಗಳಿಗೆ ಸರಿಯಾದ ವೈದ್ಯಕೀಯ ನೆರವು ದೊರೆಯುವಂತೆ ನೋಡಿಕೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ಕೂಡ ನೀಡಲಾಗಿದೆ ಎಂದು ಅವರು ಹೇಳಿಕೊಂಡಿದ್ದಾರೆ. ಭಾರತೀಯ ಜಲ ಪ್ರದೇಶದಲ್ಲಿ ಅಕ್ರಮವಾಗಿ ಮೀನುಗಾರಿಕೆ ಮಾಡುತ್ತಿದ್ದ ಪಾಕಿಸ್ತಾನಿ ಮೀನುಗಾರಿಕಾ ದೋಣಿಯನ್ನು ತಡೆದು ಅದರಲ್ಲಿದ್ದ 11 ಸಿಬ್ಬಂದಿಯನ್ನ ಭಾರತೀಯ ಕರಾವಳಿ ಕಾವಲು ಪಡೆ ಐಸಿಜಿ ಬಂಧಿಸಿದೆ. ಇನ್ನು ಈ ಸಂಬಂಧ ಅಧಿಕಾರಿಗಳು ಗುರುವಾರ ಮಾಹಿತಿ ನೀಡಿದ್ದು, ಬಂಧಿತ ಮೀನುಗಾರರನ್ನ ಹೆಚ್ಚಿನ ತನಿಖೆಗಾಗಿ ಗುಜರಾತ್ನ ಜಖೌ ಮೆರೈನ್ ಪೊಲೀಸರಿಗೆ ಹಸ್ತಾಂತರಿಸಲಾಗಿದೆ ಎಂದು ಹೇಳಿದ್ದಾರೆ. ಡಿಸೆಂಬರ್ 10, 2025ರಂದು ನಡೆಸಿದ ಕ್ಷಿಪ್ರ ಕಾರ್ಯಾಚರಣೆಯಲ್ಲಿ ಭಾರತೀಯ ನೀರಿನೊಳಗೆ ಅಕ್ರಮವಾಗಿ ಕಾರ್ಯನಿರ್ವಹಿಸುತ್ತಿದ್ದ 11 ಸಿಬ್ಬಂದಿಯೊಂದಿಗೆ ಪಾಕಿಸ್ತಾನದ ಮೀನುಗಾರಿಕಾ ದೋಣಿಯನ್ನು ತಡೆದು ಬಂಧಿಸಲಾಯಿತು ಎಂದು ಭಾರತೀಯ ಕರಾವಳಿ ಕಾವಲು ಪಡೆ ತನ್ನ ಎಕ್ಸ್ಪೋಸ್ಟ್ನಲ್ಲಿ ತಿಳಿಸಿತು. ಭಾರತೀಯ ಕರಾವಳಿ ಕಾವಲು ಪಡೆ ಪಾಕಿಸ್ತಾನದ ಮೀನುಗಾರಿಕಾ ಹಡಗನ್ನು ತಡೆದು ವಶಪಡಿಸಿಕೊಂಡಿದ್ದು, ಅದರ ಜೊತೆಗೆ 11 ಸಿಬ್ಬಂದಿ ಭಾರತೀಯ ನೀರಿನೊಳಗೆ ಅಕ್ರಮವಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಈ ನಿರ್ಣಾಯಕ ಕ್ರಮವು ಐಸಿಜಿಯ ಅಚಲ ಜಾಗರೂಕತೆ ಮತ್ತು ತನ್ನ ಕಡಲ ಗಡಿಗಳನ್ನು ರಕ್ಷಿಸಲು ಹಾಗೂ ಏಜೆಂಟ್ I ಒಳಗೆ ಅಂತಾರಾಷ್ಟ್ರೀಯ ಕಡಲ ಕಾನೂನನ್ನು ಎತ್ತಿ ಹಿಡಿಯುವ ಭಾರತದ ದೃಢ ಸಂಕಲ್ಪವನ್ನು ಪ್ರತಿಬಿಂಬಿಸುತ್ತದೆ. ಇನ್ನು ನಿರಂತರ ಕಣ್ಗಾವಲು ಮತ್ತು ಪೂರ್ವಭಾವಿ ಕಾರ್ಯಾಚರಣೆಯು ನಮ್ಮ ಕಡಲ ಭದ್ರತಾ ಕಾರ್ಯತಂತ್ರದ ಮೂಲಾಧಾರವಾಗಿದೆ ಎಂದು ಅದು ಎಕ್ಸ್ನಲ್ಲಿ ಹೇಳಿಕೊಂಡಿದೆ. ಇವಾಗಿದ್ದು ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ರೌಂಡಪ್ನಲ್ಲಿ. ನಮಸ್ಕಾರಗಳು.